ಈಗ ನೋಡ್ತಿರ್ಲ, ಇದ ಗಾಡಿ ಇಲ್ಲದ್ರ ದ್ರಾಕ್ಷಿ ಬೈತಾರ್ರಿ. ಈಗ ಇಲ್ಲಿ ನೋಡ್ತಿರ್ಲ, ಇಲ್ಲದ್ರ ದ್ರಾಕ್ಷಿ ಡಿಪ್ಪಿಂಗ್ ಹಾಕಿದ್ರಿ. ಫೈನಲಿ ಕಾಂಕ್ರೀಟ್ ವರ್ಕ್ ಚಾಲೂ ಐತ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಭಾಳ ದಿವಸ ಐತ್ರಿ ಯೂಟ್ಯೂಬ್ದಾಗ ವ್ಲಾಗ ಬಿಟ್ಟಿಲ್ಲ, ಯಾಕಂದ್ರೆ Lucky Tours and Travel start ಮಾಡ್ಯಾನಲ್ಲ, ಆ ಥರ ಸ್ವಲ್ಪ ಬಿಸಿ ಇದ್ನು, ಅದಕ್ಕೆ ಇಲ್ಲದ್ರ ವ್ಲಾಗ್ ಅಪ್ಲೋಡ್ ಮಾಡಿಲ್ರಿ. ಈಗ ಇಲ್ದಿದ್ರ ನಮ್ಮ ದಾದಾಗಳು ಇಲ್ಲದ್ರ ದ್ರಾಕ್ಷಿ ತೆಗ್ಯಾರೆ, ದಾದಾಗಳು ದ್ರಾಕ್ಷಿ ಹೊಂಟೈತಿ. ಅದ ಇಲ್ಲದ್ರ ಏನೇನು ಹೆಂಗೆ ಹೆಂಗೆ ಪ್ರೊಸೆಸ್ ಇರ್ತೈತಿ, ಏನೇನು ತೋರಿಸ್ಬೇಕು ಅಂತ ಬೈದಾನ್ರಿ, ಹೊಲಕ್ಕೆ ಬೈದಾನು. ಮತ್ತಲ್ದ್ರ ಮನೆ ಕೆಲಸ ನಡೆದೈತ್ರಿ, ಅದು ಭೀ ಇಲ್ಲದ್ರ ಈ ವಿಡಿಯೋ ತೋರ್ತಾನಂತ. ಈ ಫಸ್ಟ್ ಇಲ್ಲದ್ರ ದ್ರಾಕ್ಷಿದು ಯಾವ ಥರ ಪ್ರೊಸೆಸ್ ಇರ್ತೈತಿ ಎಲ್ಲ ತೋರ್ತಾನ ನೋಡ್ರಿ. ಈಗ ಇಲ್ಲಿ ನೋಡ್ತಿರ್ಲ, ಇಲ್ಲದ್ರ ದ್ರಾಕ್ಷಿ ಡಿಪ್ಪಿಂಗ್ ಹಾಕಿದ್ರಿ. ಈಗ ಇಲ್ದ ಹೊಲ್ದಾಗ ನಾನು ದ್ರಾಕ್ಷಿ ಇಟ್ಟು ದ್ರಾಕ್ಷಿ ಎಲ್ಲ ಕಡ್ಕೊಂಡ್ ಬಂದ ಕ್ರೇಟ್ದಾಗ ತುಂಬ್ಕೋತಾರೆ. ಇಲ್ಲಿ ತುಂಬ್ಕೊಂಡು ತೊಗೊಂಡ್ ಬಂದ ಇಲ್ಲಿ ಈ ಥರ ಡಿಪ್ಪಿಂಗ್ ಮಾಡ್ತಾರು. ಅಲ್ಲಿ ಭೀ ಏನಾಗಿ ತೆಕ್ಯಾರ ದ್ರಾಕ್ಷಿ ಎಲ್ಲ ರೀ, ಅದ್ರ ಮೇಲೆ ತೋರ್ಸ್ತಾನಂತಾರೆ. ಡಿಪ್ಪಿಂಗ್ ಯಾಕೆ ಮಾಡಬೇಕು ಅಂದ್ರೆ ರೀ, ಡಿಪ್ಪಿಂಗ್ ಮಾಡೋದ್ರಿಂದ ಇದು ಮನುಕಿಯಾಗಿ ತಯಾರಾಗ್ತೈತ್ರಿ. ಅಲ್ಲಿ ಜುನೂನಿಗೆ ಹೋಗಿ ಮನುಕಿಯಾಗಿ ತಯಾರಾಗ್ತೈತ್ರಿ. ಈಗ ಇಲ್ಲ ಇಲ್ಲಿ ನೋಡ್ರಿ, ಏನು ದ್ರಾಕ್ಷಿ ತಂದಿರ್ತಾರ ನೋಡಿ, ದ್ರಾಕ್ಷಿ ತಂದಿಲ್ದಿದ್ರೆ ಇದ್ರಾಗ ಔಷಧಿ ಹಾಕ್ತಾರೆ. ಹಾಕಿಲ್ಲದ್ರ ಕರೆಕ್ಟ್ 60 ಸೆಕೆಂಡ್ ಬಿಡ್ದಿರ್ತೈತಿ. ಹೆಚ್ಚು ಭೀ ಆಗಬಾರ್ದು, ಕಮ್ಮಿ ಭೀ ಆಗಬಾರ್ದು. ಅದ್ರ ಸಲುವಾಗಿ ಇಲ್ದ್ರೆ ಟೈಮರ್ ಹಚ್ಚಿರ್ತಾರೆ ನೋಡಿ. ನಾ ಟೈಮರ್ ಇಲ್ಲಿ
ಅಲ್ಲಿ ಅಲ್ಲಿ ಅಲ್ಲಿ
ಅಲ್ಲಿ ಅದಕ್ಕಿಲ್ದ್ರೆ ಇಲ್ಲಿ ಟೈಮರ್ ಐತೆ ನೋಡ್ರಿ, ಟೈಮರ್ ಹಚ್ಚಿರ್ತಾರೆ ಈ ಥರ ರೀ. ಇಲ್ಲಿ ಒದರ್ತೈತಿ, 60 ಸೆಕೆಂಡ್ ಟೈಮರ್ ಇರ್ತೈತಿ ರೀ. 60 ಸೆಕೆಂಡ್ದಾಗ ಇದು ಈ ಥರ ಮುನಿಷಿ ತೆಗಿಬೇಕು ರೀ. ಹೆಚ್ಚಾಯ್ತಂದ್ರೆ ಮತ್ತೆ ಬಾದಾಗ್ತಾರೆ. ಹಿಂಗೆ ಡಿಪ್ಪಿಂಗ್ ಮಾಡ್ತಾರೆ. ಡಿಪ್ಪಿಂಗ್ ಮಾಡಿಲ್ದಿದ್ರೆ ಇದನ್ನು ಒಯ್ತಾರೆ. ಜುನುನಿ ಹೋದ 13 ದಿವ್ಸಲೇ ಮನುಕಿ ಥರ ಆಗ್ತೈತ್ರಿ. ಮನುಕಿ ಆ ಥರ ಹೆಂಗಿರ್ತೇಳ್ರಿ, ಕಚ್ಚಾ ಬಾದ ಮನುಕಿ, ಚಲೋ ಮನುಕಿ, ಹಿಂಗೆ ಸ್ಟೆಪ್ಸ್ ಇರ್ತಾವೆ. ಒಂದು ಹೈ ಲೆವೆಲ್ ಫುಲ್ ಕ್ವಾಲಿಟಿ ಇದ್ರಿ, ಅದಕ್ಕೆ ಕಮ್ಮಿ ಮತ್ತು ಕಮ್ಮಿ ಕಮ್ಮಿ ಈ ಥರ 4-5 ಲೆವೆಲ್.
ಮೂರು ನಂಬರ್ದಾಗ ತೆಗಿತಾರೆ.
3 ನಂಬರ್ದಾಗ ತೆಗಿತಾರೇನ್ರಿ?
3 ನಂಬರ್
ಹಾಂ, 3 ನಂಬರ್ದ ಮನುಕಿ ತೆಗಿತಾರೆ ರೀ. ನಾ ಇಲ್ಲದ್ರೆ ಈಗ ಇದ್ಯಾನ್ ನೋಡ್ತಿಲ್ಲ, ಇದನ್ನ ನಾವೇ ಮೊದಲು ಕೆಲಸ ಮಾಡಿದನ್ರಿ ಇಲ್ಲೇ. ಈಗಿಲ್ದ್ರೆ ವೀಡಿಯೋ ಮಾಡ್ಕೋ ಪೈಲೆಲ್ಲ ಈ ಥರ ನಾವೇ ಡಿಪ್ಪಿಂಗ್ ಎಲ್ಲ ಮಾಡ್ತಿದ್ದು. ಮತ್ತು ನಮ್ಮದು ಭೀ ದ್ರಾಕ್ಷಿ ಐತೆ ನೋಡಿ, ಅವ ನಾ ಭೀ ಜುನೂನಿಗೆಲ್ಲ ಹೋಗಿದ್ದಾನೆ ರೀ. ಜುನೂನಿದ್ ಭೀ ಎಲ್ಲ ಇದು ಮಾಡ್ಯಾನು ನೋಡಿರಿ. ಎಲ್ಲ ಟೈಮ್ ಅಸ್ಕು ಇಲ್ಲ ಬಿಡ್ರಿ. ಈಗ ಎಲ್ಲರೂ ಹಾದ್ನ ತಗೋರಿ, ಜುನ್ನು ಮೇನೆಲ್ಲ ಹೊಂಟ್ರಂದ್ರೆ ವೀಡಿಯೋ ಮಾಡಿ ತೋರ್ಸಂತ ಜುನ್ನಿದು ಹೆಂಗಿರ್ತೈತಿ. ಈಗ ಇಲ್ಲೆಲ್ಲ ನೋಡ್ರಿ ಸರ್, ಎಟ್ಟು ಗಾಡಿ ಎಟ್ಟದ ಐತ್ರಿ? ಎಟ್?
ಇಲ್ಲ, 600 ಕಿಲೋ.
ಹಾಂ, 650
650.
650 ಕ್ರೇಟದ ಗಾಡಿ ಐತ್ರಿ. 650 ಕ್ರೇಟೇನು ತುಂಬಿ ಹಚ್ಕೊಡ್ಸೋರು.
ಒಂದು ಕ್ರೀಡೆದಾಗ 10.5 ಕಿಲೋ,
10.5 ಕಿಲೋ ಹಿಡ್ಸ್ತೇನೆ ರೀ ಮಾಲ್. ಒಂದು ಕ್ರೇಟ್ದಾಗ ಮಾಲ್ ಇದ್ರೆ 10.5 ಕಿಲೋ ಹಿಡಿಸ್ತೈತಂತ್ರಿ.
2.5 ಕಿಲೋ ಒಣ ಮನಿಕೆ ಹಾಕ್ತೀವಿ.
10 ಕಿಲೋದ 2.5 ಕಿಲೋ ಒಣ ಮನುಕಿ ಆಗ್ತೈತಿ ರೀ.
ಒಣ ಮನಿಕೆ ಹಾಕಿ.
ಆ ಥರ ಮತ್ತು ಚಲೋ ಬಾದ ಇವೆಲ್ಲ ಬೇರೆ ಬೇರೆ ಇಲ್ಲ.
ಹಾಂ, First second third.
First second third. ಇದ್ರಾಗ ಏನೇನು ಹಾಕಿರ್ತಾರೆ ಇದು ಔಷಧಿದಾಗ ರೀ?
ಪೊಟ್ಯಾಷಿಯಂ ಕಾರ್ಬೊನೇಟ, ಡಿಪ್ಪಿಂಗ್ ಆಯಿಲ್.
ಹಾಂ ರೀ, ಡಿಪ್ಪಿಂಗ್ ಆಯಿಲ್. ಇದರಿಂದ ಮನುಕಿ ಜಲ್ದಿ ತಯಾರಾಗ್ತೈತಿ.
ಪೊಟ್ಯಾಷಿಯಂ ಕಾರ್ಬೊನೇಟ 50 ಲೀಟ್ರಕ್ಕ 1100 ಗ್ರಾಮ ಮತ್ತು ಆಯಿಲ್ 50 ಲೀಟ್ರಕ್ಕ 900 ಗ್ರಾಮ, 93 ml.
ಹಾಂ ರೀ, ಅಷ್ಟಾಗಿ ML.
ಹಾಂ, ML.
ಹಾಂ ನೋಡಿ, ಇನ್ನು ಮುಗೀತ್ರೆ ಡಿಪ್ಪಿಂಗ್ ಮುಗಿಗೆ ಬರ್ತಾರಲ್ಲ, ಅದಕ್ಕೆ ಇಲ್ಲದ್ರೆ ಇನ್ನು ಒಂದೊಂದು ಕ್ರೇಟ್ ಕಮ್ಮಿ ಮಾಡ್ಕೊಂಡು ಬರ್ತಾರೆ. ಯಾಕಂದ್ರೆ ಔಷಧಿ ಕಮ್ಮಿ ಆಗ್ತಿದ್ರಲ್ಲ, ಎಲ್ಲ ನೆತ್ತ ಪೂರ ಐತೆ ನಾವು ಒಳಗೆ.
ಟ್ರ್ಯಾಕ್ಟರ್ ಬರ್ರಿ, ಟ್ರ್ಯಾಕ್ಟರ್ ಮಾಡ್ಲ.
ಹಾಂ ಹಾಂ ಟ್ಯಾಕ್ಟರ್ ತಗೋತಾನ್ರಲ್ಲ. ಇನ್ನ ಇಲ್ಲದ್ರೆ ಇಲ್ಲಿ ಮುಂದೆ ಇಲ್ಲದ್ರೆ ದ್ರಾಕ್ಷಿ ತೆಕ್ಕರು ಅಲ್ಲಿ ಹೋಗೊಂಡಿರ್ತಾರೆ, ಅಲ್ಲಿ ಭೀ ತೋರ್ಸಂತಾರೆ ನಿಮ್ಗೆ ಹೆಂಗೆ ದ್ರಾಕ್ಷಿ ತೆಕ್ಕರು ಏನಂತ. ಈಗ ನೋಡ್ತಿರ್ಲ, ಇದ ಗಾಡಿ ಇಲ್ಲದ್ರೆ ದ್ರಾಕ್ಷಿ ಒಯ್ತಾರೆ ರೀ. ಅವರು 600 ಕ್ರೇಟ್ ಹಿಡಿಸ್ತಾ ನೋಡ್ತಾರೆ ಗಾಡಿ, ಐಸರ್ ಗಾಡಿಗೆ. ಇನ್ನಿಲ್ಲದ್ರೆ ಇಲ್ಲಿ ಮುಂದೆ ಮನೆಗೆ ದ್ರಾಕ್ಷಿ ತೆಕ್ಕಾರ್ರಿ, ಹೋಗೋಣ ನಡ್ರಿ ತೋರಿಸ್ತಾನಂತ ನಿಮ್ಗೆ ಯಾವ ಥರ ತೆಕ್ಕಾರಂತ. ಇಲ್ಲಿ ಹಿಂದೆ ಗಾಡಿ ಟಿಪ್ಪಿಂಗ್ ನಡೀತೈತೆ. ಆಲ್ಮೋಸ್ಟ್ ಮುಗಿಗೆ ಬಂದೈತ್ರಿ. ಈಗ ಇಲ್ಲದ್ರೆ ಟೈಮ್ನ 1:30 ಎಲ್ಲ ಆಗೈತಿ ಈಗ ಬಂದನು. ಯಾಕಂದ್ರೆ ಬೆಳಿಗ್ಗೆ ಇಲ್ಲದ್ರೆ ಸ್ವಲ್ಪ ಕೆಲಸ ಇತ್ತು ರೀ ಮನ್ಯಾಗ, ಅದೆಲ್ಲ ಕೆಲಸ ಮುಗಿಸ್ಕೊಂಡು ಮನೆ ಕೆಲಸ ಮುಗಿಸ್ಕೊಂಡ ಆಯ್ತು ಈ ಕಡೆ ಬಂದು ಹೊಸ ಮನೆ ಕೆಲಸ. ಈಗ ಇಲ್ಲದ್ರೆ ನೋಡಿದ್ರೆ ದ್ರಾಕ್ಷಿ ಬಾಗ್ ಐತ್ರಿ ನೋಡಿಲ್ರಿ. ಈ ಕಡೆದೆಲ್ಲ ಏನು ಈ ಪ್ಲಾಟ್ ಏನೈತಿ ಈ ಕಡೆದೆಲ್ಲ ತೆಗ್ದಾರ್ರಿ, ಏನೋ ಈ ಕಡೆ ತೆಗ್ಯಾರವರು, ಈ ಕಡೆ ತಗೊಂಡ್ಯಾರ ನೋಡ್ರಿ. ದ್ರಾಕ್ಷಿ ಇಲ್ಲದ್ರೆ ಈ ಥರ ಆಗಿದಾವೆ. ಅಣ್ಣ ಎಟ್ಟು ಹೊಂಡ್ಕೋ ಒಂದು ಅಂಗಲ್ದಾಗ
ಗಿಡಕ್ಕೆ ದಿಡ್ಕ ದಿಡ್ ಕ್ರೇಟಿ.
ಗಿಡಕ್ಕೆ ದೀಡ್ ಕ್ರೇಟ, ಒಂದು ಗಿಡಕ್ಕೆ ಇಲ್ಲದ್ರೆ ಇಂಥದ್ದು 1.5 ಕ್ರೇಟ್ ಹೊಂಟ್ಕಿತ್ತೈತೆ ರೀ. ಟೋಟಲ್ ಅಂದ್ರೆ ಒಂದು ಅಂಗಲ್ದಾಗ ಇಲ್ಲದ್ರೆ 5 ಗಿಡ ಇರ್ತಾವೆ ರೀ, 5ರಿಂದ 6 ಗಿಡ. ದಾದಾಗಳ್ದು 6 ಗಿಡ ಮಾಡಿದರು. ಎಟ್ಟು ಹೊಂಡ್ಕೋದ 1 2 3 4 5 6. ಗಿಡಕ್ಕೆ ಒಂದು
ಗಿಡ ಹಾಕೈತಿ.
ಹಾಂ ಗಿಡ ಗ್ಯಾಪ್ ಐತೇನ್ರಿ ಇಲ್ಲಿ. ಇಲ್ಲಿದ ನೋಡ್ರಿ 6 7. ಹಾಂ ಇಲ್ಲದ್ರೆ ಇಲ್ಲ ಅಂದ್ರೆ ದ್ರಾಕ್ಷಿ ಹೋದಕ್ಕ ನೋಡ್ರಿ. ದ್ರಾಕ್ಷಿ ತೆಗೆದಿಲ್ದ್ರೆ ಈ ಥರ ಟ್ರೇ ಲೆವೆಲ್ದಾಗ ತುಂಬ್ತಾರು. ಆಮೇಲೆ ಇದ್ರ ಅದು ಮುಂದೆ ಹೋಗ್ತೈತಿ ಆ ಕಡೆ, ಅಲ್ಲಿ ಡಿಪ್ಪಿಂಗ್ ಹೋಗ್ತೈತಿ. ಈಗ ನೋಡಿಲ್ರಿ, ಈಗ ಕಟಿಂಗ್ ಆಗ್ತಿದ್ರಿ ಇಲ್ಲಿ ಯಾವ ಥರ ತೆಗಿತಾರೆ ತೋರಿಸ್ತಾನೆ ತೆಗಿರ್ಬೇಕು
ತೆಗಿತನ ಗಪ್ರಿ.
ನೋಡಿ. ವ್ಯಾನ್ ಅದ ನೋಡ್ರಿ, ಇವಿಲ್ಲಿ ಇರ್ತಿದ್ರಿ ಮ್ಯಾಗಿನ ಕಟ್ ಇನ್ನು ಕಟ್ ಮಾಡಿ ತೆಗಿತಾರು.
ಹಾಂ ನೀವು
ಮತ್ತು ಅದ್ರ ಇಲ್ಲದ್ರೆ ಇನ್ನು ಏನು ಮಾಡ್ಬೇಕು, ನೀವು ಕಟ್ ಮಾಡಿ ತೆಗಿತಾರ್ರಿ.
ನೀ ಮಾತಾಡ್ಬೇಡ.
ಅದ್ರ ಇಲ್ದ್ರೆ ಒಂದೊಂದು ಗಡ ಇಲ್ದ್ರೆ ದೊಡ್ಡ ಇರ್ತಾವ ನೋಡ್ರಿ, ತೋರ್ಸನ್ರಿ. ಹಾಂ ಈ ಅದ್ರದ್ದು ಗಡ ಇರ್ತಾವ ನೋಡ್ರಿ, ಆ ಗಡ ಇಲ್ದ್ರೆ ನಡು ಕಟ್ ಹೊಡಿತಾರೆ. ಯಾಕಂದ್ರೆ ಅವು ಭಾಳ ಮ್ಯಾಗ ಕ್ರೀಡೆಗಳು ಹಿಡ್ಕೊತಿರ್ತಾವ, ಅವು ಇದನ್ನ ಆಗ್ಬಾರ್ದತ್ತ, ಹೊಡಿಬಾರ್ದತ್ತ ಕಾಳುಗಳು ನೋಡ್ರಿ.
ನಾಲ್ಕು ಬೇದಾನೆ ಆಗಂಗಿಲ್ಲ.
ಹಾಂ ಬೇದಾನೆ ನೆಟ್ಟಗೆ ಆಗುಲ್ರಿ ಕಾಳು ಹೊಡೆದು ಅಂದ್ರೆ ಅದ್ರ ಸಲುವಾಗಿ ನೋಡ್ರಿ. ಇದು ಹೊಸ ಪ್ಲಾಟ್ ಇದೆಯಲ್ಲ ರೀ,
ಇಲ್ಲ, ಹಳೇದೈತ್ರಿ.
ಹಳೆ ಐತೇನು ಪ್ಲಾಟ್ ನೋಡಿ.
10-12 ವರ್ಷ.
12 ವರ್ಷ ಐತ್ರಿ, 10-12 ವರ್ಷ ನೋಡಿ.
ಇವರು 10-20 ವರ್ಷ ಆಯ್ತ್ರಿ ಬಾಗ್ಲಾಗ ಮಾಡತ್ತಾರ ನೀವು.
ಯಾರು?
ಇವ್ರು ಹೆಂಗಸ್ರಿ.
ಹಾಂ ರೀ, ಕಾಕೋರ್ದೆಲ್ಲ ಗೊತ್ತೈತ್ರಿ ನನಗೆ ರೀ. ನೋಡಿ ಎಲ್ಲ ಪೂರ ಈಗ ನೋಡಿ ಇಲ್ಲಿ ಏನಿದ ನೋಡಿ, ಈಗ ಎಲ್ಲ ತುಂಬಿರ್ತಾವ ನೋಡಿ ಕ್ರೇಟ್ಗಳು ರೀ. ಅವತ್ತಿನದ್ರ ಹೊಲ್ದಂದು ಹೊರಗೆ ಇಲ್ಲದ್ರೆ ಟ್ಯಾಕ್ಟರ್ದಾಗ ಒಯ್ತಾರೆ. ಅಲ್ಲಿ ನೋಡಿ ಟ್ಯಾಕ್ಟರ್, ಆ ಟ್ಯಾಕ್ಟರ್ದಾಗ ಇಲ್ಲದ್ರೆ ಹೇರ್ಕೊಂಡು ಒಯ್ತಾರೆ ಎಲ್ಲ ಹೊರಗೆ. ಈಗ ಇದೆಲ್ಲ ನೋಡ್ತೇನ್ರಲ್ಲ, ಪೈಲ ನನ್ನ ಲೈಫದ ವಿಚಾರ ಮಾಡ್ತೇವೆ ತಗೋರಿ, ಭಾಳ ಕಡೆ ನಗು ಬರ್ತೈತಿ, ಖುಷಿ ಭೀ ಆಗ್ತೈತಿ. ಒಂದು ಏನಂದ್ರೆ ಮೊದಲಿಲ್ದ್ರೆ ಅವ್ರು ಇದೇ ಹೊಲ್ದಾಗ ಅದ್ರ ಬೆಳಿಗ್ಗೆ ಅಲ್ದ ಸಾಯಂಕಾಲ ತನಕ ಕೆಟ್ಟ ಕಷ್ಟಪಟ್ಟು ದುಡ್ದವ್ರು, ಈ ಹೊಲ್ದಾಗ ದುಡ್ದವ್ರಿ. ಭಾಳ ಕೆಲ್ಸಕ್ಕೆ ಹೋಗ್ತೇನೆ ರೀ ನಾ ನಮ್ಮ ಅಣ್ಣಗಳೆಲ್ಲ ಗುತ್ತಿಗೆ ಕೆಲಸ.
24 ತಾಸ್ದಾಗ 20 ತಾಸು ಭೀ ಕಂಟಿನ್ಯೂ ಕೆಲಸ ಮಾಡಿದಾರೆ ನೋಡ್ರಿ. ಯಾಕಂದ್ರೆ ದುಡ್ಡು ರೀ, ದುಡ್ಡು ಹತ್ತಿತ್ತು, ಕಾಲೇಜ ಖರ್ಚ, ಸ್ವತಃ ಖರ್ಚು ಹೊರಗೆ ತೆಗಿಬೇಕು ಅಂತ ಭಾಳ ಗುದ್ದಾಡಿದವ್ರಿ. ಇಲ್ಲೇ ಕೆಲಸ ಮಾಡಿದವು, ಭಾಳ ಕಡೆ ಕೆಲಸ ಮಾಡಿದವು. ನಮ್ಮದು ಭೀ ದ್ರಾಕ್ಷಿ ಬಾಗ್ ಇತ್ತು ಮೊದಲು. 1 ಎಕರೆ ದ್ರಾಕ್ಷಿ ಬಾಗ್ ಮನೇಲೇನ ಮೇಂಟೈನ್ ಮಾಡ್ತಿದ್ದೆ ರೀ. ವಿಚಾರ ಮಾಡಿರಿ, ಮನೇಲೇನ ಪಪ್ಪ, ನಾ, ಮಮ್ಮಿ, ಅಣ್ಣ ಪೂರಾ ರೀ A to Z ಎಲ್ಲ ಕೆಲಸ. 10-10 ಮಂದಿ ಕೆಲಸ ಮಾಡ್ತೀವಿ ನೋಡಿ, 4 ಮಂದಿ ಮಾಡ್ತಿದ್ದಾರೆ. ಅಷ್ಟು ಕೆಲಸ ಮಾಡ್ತಿದ್ದೆ, ಹೆವಿ ಕೆಲಸ. ಆ ಥರ ಈಗೆಲ್ಲದ್ರ ಪೈಲದ ಎಲ್ಲರೂ ವಿಚಾರ ಮಾಡಿ ತಗೋರಿ, ಈಗ ಹೌಸ್ ಆಗ್ತೈತಿ. ನಾವು ಭೀ ಈ ಥರ ಮಾಡಿಲ್ಲದ್ರೆ ಈಗ ಒಂದು ಲೆವೆಲ್ಗೆ ಬಂದವಲ್ಲ, ಒಂದು ಲೆವೆಲ್ದಾಗ ಇದಾರೆ ಈಗ ಅರ್ನಿಂಗ್ದಾಗ ನಡೆದೈತ್ರಿ ಎಲ್ಲ. ದೇವ್ರ ಶಿವನ ಕೃಪೆದಿಂದ, ಎಲ್ಲ ದೇವ್ರ ಕೃಪೆದಿಂದ, ಮಮ್ಮಿ ಪಪ್ಪನ ಕೃಪೆದಿಂದ, ನಿಮ್ಮ ಕೃಪೆದಿಂದ ಎಲ್ಲ ಬೆಸ್ಟ್ ನಡೀತಿ. ಹಿಂಗೆ ನಡೀಲಿ ಅಂತ ನೋಡಿದ್ರಿ. ಇದು ನೋಡಿದ್ರಿ ಬಾಗ್ ಪೂರಾ ಎಲ್ಲ ಅನ್ನಗಳು ಬಾಗ್ ಐತ್ರಿ. ಕಮ್ಮಿ ಕಮ್ಮಿ ಅಂದ್ರೆ ಒಂದು ಇವ್ರದ್ದು ಇಲ್ಲಿ ಒಂದು 20-30 ಎಕರೆ ದ್ರಾಕ್ಷಿ ಬಾಗ್ ಐತ್ರಿ ಅನ್ನಗೋದು. ಇದು ನೋಡ್ತಿರ್ಲ, ಒಂದು ಟೋಟಲ್ 30 ಎಕರೆ ದ್ರಾಕ್ಷಿ ಬಾಗ್ ಐತ್ರಿ ಅದ. ಇಲ್ಲೆಲ್ಲ ಐತ್ರಿ ಪೂರಾ. ಮತ್ತು ಆ ಕಡೆ ಮುಂದೆ ಐತ್ರಿ ಪ್ಲಾಟ್, ಅಲ್ಲಿ ಭೀ ಐತಿ. ಈಗೆಲ್ಲ ಟೈಮ್ 5 ಗಂಟೆ ಐತ್ರಿ. ದ್ರಾಕ್ಷಿದಿಂದ ಎಲ್ಲ ವಿಡಿಯೋ ಎಲ್ಲ ಮಾಡಿ ಮನೆಗೆ ಬಂದನು. ಇಲ್ಲಂದ್ರೆ ಏನಿಲ್ಲ, ನಮ್ದು ಇವತ್ತು ಕಾಂಕ್ರೀಟ್ ಹೋಗಿ ಬರೋದ್ರಿ. ಅದಕ್ಕೆ ಇಲ್ಲದ್ರೆ ಈಗ ಮಷಿನ್ ಬಂದೈತಿ, ಮಷಿನ್ ಬಂದೈತ್ರಿ. ಮತ್ತು ಇಲ್ದ್ರ ಎಲ್ಲ ಪೂರ್ತಿ ಇಲ್ಲ ಹಂಗೆ ಕೆಲಸ ಅದು ಕೆಲಸ ಎಲ್ಲ ಆಗೈತ್ರಿ. ಇದಿಲ್ದ್ರ ಪುಟ್ಟಿಂಗ್ ಎಲ್ಲ ಮಾಡೋದ್ರಿ, ಪುಟ್ಟಿಂಗ್ ಎಲ್ಲ ಮಾಡ್ಕೊಂಡಾರು ನೋಡಿರಿ. ಪೋಲ್ಗಳು ಎಂತ ಕರಿತೈತೆ? ಹಾಂ, ಕಾಲಮ್ಗಳು ರೀ ನಿಲ್ಸಿದಾರೆ ಎಲ್ಲ ನೋಡ್ರಿ. ವರ್ಕ್ ಈ ಥರ ಆಗೈತಿ. ಇನ್ನು ಇದ್ರಾಗ ಇಲ್ದಿದ್ರೆ ರೀ ದೇಡ್ ದೇಡ್ ಫೂಟ್ ಪೂರ ಇಲ್ದ್ರ ಇದನ್ನ ಆಗ್ತೈತಿ ನೋಡ್ರಿ. ಅದೇನೈತಿ ನೋಡಿ ಕಾಂಕ್ರೀಟ್ ಎಲ್ಲ ಪೂರ ಇದ್ರ 1.5 ಫೂಟ್ ಬೀಳೋದ್ರಿ ಎಲ್ಲ ಕುಣಿದ ಫುಲ್. ಟೋಟಲ್ 14 ಕುಣಿ ಇದಾವೆ ರೀ. 14 ಕುಣಿ ಇದ್ರಿ. ಮತ್ತು ಮನೆ ಇಲ್ದ್ರೆ 1100 ಸ್ಕ್ವೇರ್ ಫೂಟ್ ಎಲ್ಲ ಆಗ್ತೈತಿ ರೀ. ಅದಕ್ಕೆ ಸ್ವಲ್ಪ ಹೆಚ್ಚಾಗ್ತೈತಿ ನೋಡ್ರಿ. ಇನ್ನೊಂದು 15 ನಿಮಿಷನಾಗ ಕೆಲಸ ಚಾಲೂ ಆಯ್ತು ರೀ. ಇನ್ನು ಪೂಜೆ ಅಷ್ಟು ಮಾಡ್ತಾರೆ, ಪಪ್ಪ ಇಲ್ದಾರೆ ಪೂಜೆ ಮಾಡ್ತಾರೆ. ಪೂಜೆ ಆದ ಕೂಡಲೇ ಅಂದ್ರೆ ವರ್ಕ್ ಚಾಲೂ ಆಗ್ತೈತಿ. ವರ್ಕಿಂಗ್ ಚಾಲೂ ಆಗ್ತೈತಿ ಅಂದ್ರೆ ಕಡಿ ಮತ್ತು ಉಸ್ಕ ಇಲ್ಲದ್ರ ಹತ್ರ ಹಾಕ್ತಾರೆ ರೀ. ಕಡಿ ಉಸುಕ ಮತ್ತು ಇಲ್ದ್ರ ಸಿಮೆಂಟ ಹಾಕಿ ಕಲಸಿ ಎಲ್ಲ ಇಲ್ದ್ರ ಅಲ್ಲಿ ಹೋಗಿ ಬರ್ತೈತಿ. ಮತ್ತು ಇಲ್ದ್ರ ಒಂದು ತೆಗಿದ್ ನೋಡ್ರಿ, ಒಂದು ಕುಣಿ, ಒಂದು ಕುಣಿಯಾಗ ಇಲ್ಲದ್ರ 4 ಚೀಲ ಸಿಮೆಂಟ್ ಹಾಕ್ತಾರೆ. ಒಂದು ಕುಣಿ ಇದ್ರಾಗ ಇಲ್ಲದ್ರ ಕಾಲಮ್ಗೆ ಇಲ್ಲದ್ರ 4 ಚೀಲ ಸಿಮೆಂಟ್ ನೋಡಿ ಇದ್ರಾಗ ಕಲ್ಸಾರ. ಮಷಿನ್ ಐತಿ ನೋಡಿ, ಇದ್ರ ಹಾಕ್ತಾರೆ. ಇಲ್ದ್ರ ಹತ್ರ ಹೋಗಿ ಚೆಲ್ತೈತಿ, ಅದಲ್ದ್ರ ಹಿಂಗೆ ತಿರುಗ್ತೈತಿ, ಎಲ್ಲ ಫುಲ್ ಕಲ್ಸ್ಕೊತೈತಿ. ಆಮೇಲೆ ಇಲ್ದ್ರ ಬಾಸ್ಕೊ ಹೋಯ್ತಾರೆ. ಪೂಜೆ ಮಾಡ್ಕೊತೀನಿ ಯಾಕಡ್ರಿ? ಇಲ್ಲಿ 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 ಮಾಡು. ಇನ್ನು ಪೂಜೆ ಮಾಡ್ರಿ ಆತ. ಫೈನಲಿ ಕಾಂಕ್ರೀಟ್ ವರ್ಕ್ ಚಾಲೂ ಐತಿ.
ಈಗ ಇಲ್ರಿ ಏನೋ ಕೆಲಸ ನಡೀತ್ರಿ ಅಲ್ಲಿ ಮನ್ಯಾಗ ಹೊಸ ಮನಿದ. ಎಮ್ಸೆಂಟ್ ಸ್ವಲ್ಪ ಕಮ್ಮಿ ಬೀಳೋಂಗೆ ಅನ್ಸ್ಕತೈತ್ರಿ, ಅದಕ್ಕೆಲ್ಲ ಮತ್ತೆ ಎಮ್ಸೆಂಟ್ ತರಕ್ ಬಂದನು ನೋಡಿ. ಈ ಎಮ್ಸೆಂಟ್ ತುಂಬ್ಕರು ಟೈಮ್ ಇಲ್ಲದ್ರ ಈಗೆಲ್ಲ ಎಮ್ಸೆಂಟ್ ಎಲ್ಲ ಮುಗೀತ್ರಿ. ಟೈಮ್ ಇಲ್ಲದ್ರ 6 ಗಂಟೆ ಆಯಿತು, ಇನ್ನು 8 ಗಂಟೆ ತನಕ ಕೆಲಸ ಅವ್ರು ಕಂಟಿನ್ಯೂ ಮಾಡ್ರಿ 8 ಗಂಟೆ ಆಗ್ತಿದ್ರಿ ಇಲ್ಲಿ ಮುಗೀಕ, ಇಲ್ಲಾಂದ್ರೆ ಮತ್ತು 9-10 ಗಂಟೆ ಆಗ್ತದೆ. ಈಗ ಅದೆಲ್ಲ ಕೆಲಸ ಅಲ್ಲಿ ನಿಂತಿದ್ರಿ, ಯಾಕಂದ್ರೆ ಪೂರ ಎಮ್ಸೆಂಟ್ ಮುಗೀತಿ. ತುಮ್ಕರ್ ದಾದಾಗಳ ಈಗ ಒಂದು ಆಲ್ಮೋಸ್ಟ್ ಒಂದು 50% ಐತೇನ, 50% ತುಮಾರು ಅದ.
ಶಿವಮ್ ಕ್ಲಿಯರ್ ಮಾಡ್ತೀವಿ.
ಹ್ಞೂ <laughs> ಎಲ್ಲರೂ ಬರ್ಕಿರ್ ತಗೋದ. ಹ್ಞೂ ಈ ಕೆಲಸ ಎಲ್ಲಿಗೆ ಎಲ್ಲಿಗೆ ಬಂದೈತಿ ತೋರಿಸ್ತಾನೆ ಬರ್ರಿ ನಿಮಗೆ. ನೋಡ್ರಿ ಕಡಿ ಎಲ್ಲದ್ರ ಏನೋ ಐತ್ರಿ, ಆದ್ರೆ ಎಮ್ಸೆಂಟ್ ಕಮ್ಮಿ ಬಿದ್ದೈತಿ, ಬರ್ಕಿದಿಲ್ಲ ಈಗ ಹಿಡಿತ ಬರ್ಕೈತಿ ನೋಡಿ. ಎಮ್ಸೆಂಟ್ ಇಲ್ದ್ರೆ ಇಷ್ಟ ಉಳ್ದೈತ್ರಿ, ಅದಕ್ಕೆ ಇಲ್ಲದ್ರ ಹೇಳಿದನಲ್ಲ ಈಗ ಅದು ಬರ್ಕಿದ್ ಬರಲ್ರಿ. ಈ ಎಷ್ಟು ಕಾಲಮ್ಗಳು ಫುಲ್ ಆಗಿದಾವ ತೋರಿಸ್ತಾನೆ ಬರ್ರಿ ನಿಮ್ಗೆ. ಕಾಂಕ್ರೀಟ್ ಎಷ್ಟು ಕಾಲಮ್ದಾಗ ಬಿದ್ದೈತಿ ಅಂತ. ಈಗ ಇದು ಒಂದು ಇಲ್ದ್ರೆ ಎರಡು ಐತ್ರಿ, 3 ಐತ್ರಿ, ಇಲ್ಲೊಂದು 4 ಏನೇ ಐದು ಬಿಡೋದೈತ್ರಿ. ಯಾಕಂದ್ರೆ ಯಾಕೆ ಹಾಕಿಲ್ಲ ಅಂದ್ರೆ ರೀ ಹೋಗುವಾಗ ಬರುವಾಗ ಇಲ್ಲದ್ರ ಇಲ್ಲಿ ಮಣ್ಣು ಬೇಕಿದೆ ಅನ್ನ ಹಾಕಿಲ್ಲ. ಮತ್ತಿಲ್ದ್ರ 5 6 7 8 8 ಆಗಿದಾವ್ರಿ ಈಗ. 8 ಮತ್ತು 9 10ನೇ ಥರ ಭಾಸ್ಕರ್ ರೀ. ಇನ್ನಿಲ್ದ್ರೆ ಇವಷ್ಟು ಉಳಿದು ನೋಡ್ರಿ, ಇವು 3 ಉಳಿದು ರೀ, ಇವು 3 ಅವು 2 ಇಲ್ಲ. ಹಾಂ ಟೋಟಲ್ 14 ಇದಾವೆ ರೀ. ಇವೆರಡು ರೀ, ಅವು 3. ಹಾಂ ರೀ ಇಲ್ಲಿ ಯಾರು ನೋಡ್ರಿ ನಮ್ಮದು ಕಾಂಟ್ರಾಕ್ಟ್ ಹಿಡ್ದವ್ರು ಮೇಸ್ತ್ರಿ. ಹಾಯ್ ಅನ್ರಿ. ನೋಡಿ ಹಾಂ ಹೆಂಗೆ ಬಾಸ್ತಿ ನೋಡ್ರಲ್ಲ ಅದ ಬತ್ ನೋಡ್ರಿ ಎಮ್ಸೆಂಟ್ ಟ್ರಾಕ್ಟರ್.